ನಿಮ್ಮ ಕಷ್ಟಗಳು ಕಾಪಾಡಲಿ ಅಂತ ಹೇಳ್ತಾ ಮುಂದಕ್ಕೆ ವಿಡಿಯೋನ ಮಿಸ್ ಮಾಡಬೇಡಿ ಗಾಯಸ್ ಬಹಳ ಇಂಪಾರ್ಟೆಂಟ್ ವಿಷಯಗಳಿದೆ ನೀವು ನೋಡಿ ತಿಳ್ಕೊಳ್ಳಿ ಮಾಟ ಮಂತ್ರ ಆಗಿದ್ರೆ ಕನ್ಫರ್ಮ್ ಆಗಿ ಇಲ್ಲಿ ಅಮ್ಮನವರ ಶಕ್ತಿಯಿಂದ ನಿಮ್ಮ ಕಷ್ಟಗಳು ಪರಿಹಾರ ಅಂತೂ ಖಚಿತ ಗಾಯಸ್ ಇನ್ನು ಮುಂದಕ್ಕೆ ಏನೇನಿದೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ ಬನ್ನಿ ನಮಸ್ಕಾರ ನಮಸ್ಕಾರ ಸರ್ ಎಲ್ಲಿಂದ ಬಂದಿದ್ದೀರಾ ಹೌದಾ ಇಲ್ಲ ಅಮ್ಮನವ್ರ ಸನ್ನಿಧಾನ ಇದೆಯಂತ ಹೆಂಗ್ ಗೊತ್ತಾಯ್ತಣ್ಣ ನಮ್ಗೆ ಪರಿಚಯ ಇದು ರಾಜೇಂದ್ರ ಸರ್ ಅಂತ ಹಾ ಹಾ ಅವ್ರ ಕಡೆಯಿಂದ ಎಷ್ಟು ವಾರಗಳಿಂದ ಬರ್ತಾ ಇದ್ದೀರಾ ಒಂದೂವರೆ ವರ್ಷ ಒಂದೂವರೆ ವರ್ಷದಿಂದ ಬರ್ತಾ ಇದ್ದೀರಾ ಏನಿಲ್ಲ ಏನೋ ಸಮಸ್ಯೆ ಆಯ್ತಾ ಜಮೀನು ಸ್ವಲ್ಪ ಸಮಸ್ಯೆ ಆಯ್ತು ಜಮೀನು ಬೇರೆ ಕಡೆ ಒಂದು ನಾಲ್ಕೈದು ಕಡೆ ತಿರುಗಾಳಿದ್ವಿ ಹ್ಮ್ ಆಗ್ಲಿಲ್ಲ ಹ್ಮ್ ಇವರ ಹತ್ರ ಬಂದ್ವಿ ಹ್ಮ್

ಕಷ್ಟ ಇರೋದು ಇರ್ಬೋದು ಇಲ್ಲಿಗೆ ನಾನೇ ರೆಫರ್ ಮಾಡಿ ಇಂತ ಕಷ್ಟ ಇದೆ ಅಂತ ನಾನು ನಾಲ್ಕು ಜನ ಕಲ್ಸ್ಕೊಟ್ಟಿದ್ದೀನಿ ಹಾ ಹಾ ಹೌದಾ ಹೌದು ಅಷ್ಟೊಂದು ಪವರ್ಫುಲ್ ಅಮ್ಮನು ಅದ್ರಲ್ಲಿ ಡೌಟೇ ಇಲ್ಲ ಹೌದಾ ಬರ್ಬೋದು ಅಷ್ಟೇ ಹೌದಾ ಕೆಲಸಗಳಾಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಥ್ಯಾಂಕ್ ಯು ಅಣ್ಣ ಧನ್ಯವಾದ ಮನುಷ್ಯನ ಕಷ್ಟ ಏನೇ ಇರಲಿ ಇಲ್ಲಿ ನಿವಾರಣೆ ಖಚಿತ ನಿವಾರಣೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಇದರಲ್ಲಿ ನ್ಯಾಯ ಇದ್ರೆ ನ್ಯಾಯ ಇದ್ರೆ ಅವ್ರಿಗೆ ಅಂತ ವಿಧಿ ಇದ್ರೆ ಅದು ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಕೆಲವರು ಬೇರೆ ಒಬ್ರಿಗೆ ಮಂತ್ರ ಮಾಡ್ಬೇಕು ಅದು ಇದೊಂದು ಬರ್ತಾರೆ ಅದೆಲ್ಲ ನಾವು ಮಾಡೋದಿಲ್ಲ ಒಳ್ಳೇದಕ್ಕೆ ಮಾಡ್ತೀವಿ ಎಲ್ಲ ಒಳ್ಳೇದು ಮಾತ್ರ ಬನ್ನಿ ಏನಿದೆ ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಡ್ತೀವಿ ಆ ತಾಯಿ ಆಶೀರ್ವಾದದಿಂದ ಎಲ್ಲ ಆಗುತ್ತೆ ಪಕ್ಕ ನಂಬ್ಕೊಂಡು ಅಮ್ಮನ್ನ ಬರ್ಬೋದು

ಓಂ ಕಾಲಿ ಓಂ ಪ್ರಯೋಗ ನಮ ಶಿವಾಯ ಸರ್ವ ದುಷ್ಟ ಪ್ರೇಯದ ಶಾಸ್ತ್ರ ಏವರ್ ಪಿಲಿಸಿನ ಸರ್ವ ಸಂತಾನ ದೋಷಗಳು ಪ್ರಧಾನ ಮಹಾಮಾರಿ ಪಂಚಶಕ್ತಿ ಭೂತ ಶಕ್ತಿ ಪ್ರೇತ ಶಕ್ತಿ ಅಘೋರ ಶಕ್ತಿಗಳು ಶಾಖ ನಿಟಾಗಲಿ ಗುಣ ಪ್ರಧಾನ ಮಹಾಮಾರಿ ವಿಘ್ನ ನಿವಾರಣ ಸ್ವಾಹ ಇಂದ ಪಾಲಗನ ಮೇಲೆ ಸರ್ವ ಮನ ದುಷ್ಟ ಪ್ರೇಯದ ಶಾಸ್ತ್ರ ಏವರ್ ಪಿಲಿಸಿನ ಸರ್ವ ಮನ ದುಷ್ಟ ಪ್ರೇಯದ ಶಾಸ್ತ್ರ ಏವರ್ ಪಿಲಿಸಿನ ಸರ್ವ ಸಂತಾನ ದೋಷಗಳು ಪ್ರಧಾನ ಮಹಾಮಾರಿ ಪಂಚಶಕ್ತಿ ಭೂತ ಶಕ್ತಿ ಪ್ರೇತ ಶಕ್ತಿ ಅಘೋರ ಶಕ್ತಿಗಳು ಶಾಖ ನಿಟಾಗಲಿ ಗುಣ ಪ್ರಧಾನ ಮಹಾಮಾರಿ இறங்கிவிடு பாலகம் இருந்து பாலகம் இருந்து இந்த சக்கரத்தில் இந்த பாவையில் இறங்கி விழி இறங்கிவிடும் ஓம் சிவாயி ಸತ ದುಷ್ಟ ಪ್ರೇ ದ ಶಾಸ್ತಿಲ್ ಏ ಬಲ್ ರಿ ಸುಣಿ ಮಲ್ಲು ಎಟಾ ಎಟಾ ಚಟಾ ಚಟ ಬುಲ್ಲಾ ಮುಟ ಗಟಾ ಗಟಾ ಏರಿ ಏರಿ ಜರಿ ರಿ ಮುರಿ ಮುರಿ ಹಡಿ ಹಾಡಿ ಬಿಡಿ ಬಿಡಿ ಓಮ್ ರೀ ಮಸಿ ನಸಿ ಮಸಿ ಮಸ್ತ್ ಮಾರ ಬಾ ಹರಿ ಓಮ್ ಸಿಂಕರ ವಂಕರೆ ಎಂಗ್ರ ನಂಗ ಮಂಕ್ರ ಓಂ ಆಮ್ ಸಿರಿ ಸರಿ ಏರಿ ಧಮ್ ಧಮ್ ಸಂಗಟ ಗಿಲು ಹರು ತೇರಿ ತ ಕೊಡ್ಸು ಮಾ ಹರಿ ಓಮ್ ಸಿಂಕರ ವಂಕರೆ ಯ್ರ ನಂಗ ಮಂದ್ರ ಓಂ ಫಾಮ್ ಸರಿ ಸರಿ ಏರೆ ಧಮ್ ಧಮ್ ಸಂಗಟಿಲು ಹರು ಚೇರಿ ತ ಕೊಡ್ಸು ಆ ಓಮ್ ಕಾಲಿ ಓಮ್ ಕರಾ ಮಶ್ ವಾ ಸ ದುಷ್ಟ ಪ್ರೇಮ ಶಾಸ್ತಿ ನಿ ॐ गणेश नस नस मस मस मार मार, ओम कालू ओम ये बस बिल्ली सुनी मिला मुझे, वो चाले वो चाले स्वाहा कालू नगर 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 गडा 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 लागडा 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 नला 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 धंग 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 डिंग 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 डिकाडा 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 कट गरा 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 आदि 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 डगडा डगडा टाडा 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 वीगळ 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 अम्बे संबे लागडे भंबे संबे लागडे हुंदे हट हुंदे हुंदे कट हुंदे हुंदे कट हुंदे கட காரணகட காரண கட கேகா ஹரி ஓம் சிங்கர மங்கர ஏங்கர நங்கர மங்கர ஓம் காம் சீரி சீரி ஹெரி ஹெரி தம் தம் சலட்டிலும் அரு தெரிந்து போச்சு வாம் ஹரி ஓம் சிங்கர மங்கர ஏங்கர நங்கர மங்கர ஓம் காம் சீரி சீரி ஹெரி ஹெரி தம் தம் சலட்டிலும் அரு தெரிந்து போச்சு வாம் ஹரி ஓம் சிங்கர மங்கர ஏங்கர நங்கர மங்கர ஓம் காம் சீரி சீரி ஹெரி ஹெரி தம் தம் சலட்டிலும் அரு தெரிந்து போச்சு வாம் ஓமசி ओ मस्य सीख में वान त पालग मिले कम सोन मने दुष्टा प्रेद अप सास को गेवल बिल्ली सुण मिला द पाल द पाल हेरंगी हेरंगी ओम पालो ओम पडा लो मन माई सर्व दुष्टा प्रेद अप फुलेश्वरं देवं अश्वशत्रुविनाशनम् अष्टदिष्ट Yeah. Hey. Hey.